ಎಂತ ಮೊಬೈಲ್ ತಗೊಂಡಿನ ಅನ್ಸುತ್ತೆ ಒಂದೊಂದ್ಸಲ ನಂಗೆ.
ಎದಕ್ಕಾಯ್ತಾ?
ಇನ್ನೊಂದೆರಡು ದಿನ ವೇಟ್ ಮಾಡಿದ್ರಿಗಿನ ಒಳ್ಳೆ ಮಾಡೆಲ್ ಸಿಕ್ತಿತ್ತೇನೋ.
ಹಾಂ, ಬೇಜಾರು ಆಗ್ಬೇಡಕಾಯ್ತಾ? ನಾವೆಲ್ಲ ಅನ್ಕೊಂಡಂಗೆ ಆಗ್ತತ. ಹಂಗಾಗಂಗಿದ್ರೆ ನಾಲ್ಕು ವರ್ಷದ ಕೆಳಗಡೆ ನನ್ನ ಜೀವನದಾಗ ಒಂದು ಘಟನೆ ನಡೀತು. ನಾನು ಇನ್ನೊಂದೆರಡು ವರ್ಷ ಸೈಲೆಂಟಾಗಿ ಇದ್ದಿದ್ರೆ ಒಂದು ಒಳ್ಳೆ ಹುಡುಗಿ ಏನ ಏನಂತ ಹೇಳ ನೀನು
ಏ ಅದು ಏ ನಡೆ, ಈ ಫೋನ್ ತಗೊಂಡು ಏನಿದು ಆಕೆ ಏನಂತ ಏ ನಡಿ, ಈ ಫೋನ್ ಎದಕ್ಕೆ ತಗೊಂಡಿನಿ ಏನೋ, ಇನ್ನೊಂದು ನಾಲ್ಕು ದಿನ ಹೋಗ್ಬಿಟ್ಟಿದ್ರೆ ಚೆನ್ನಾಗಿ ಒಳ್ಳೆ ಒಳ್ಳೆ ಫೋನ್ ಸಿಕ್ತಿತ್ತು ಹಾಂ ಅಂತಂದರೆ ನಾನು ಅಂತೀನಿ.
ಚೆನ್ನಾಗಿ ಅಂತ ನೀನು ಹಾಂ
ಅವ ನೀನು ಅಂತಂದು ಗೊತ್ತಾ.
ಅನ್ಕೊಂಡಂಗೆ ಆಗ್ತತ ಆಕೈತಾ?
ಹ್ಞೂ ನಾನು ಕೂಡ ಹಂಗೆ ಆಲೋಚನೆ ಮಾಡಿದ್ರೆ ಸುಮ್ ಬಿಟ್ಟಿದ್ರೆ ಒಳ್ಳೆ ಹುಡುಗಿ ಅಂತ ಹುಡುಗಿ ಅಂತ ಅನ್ಬೇಕು.
ಹಂಗೆ ಆಲೋಚನೆ ಮಾಡಿದ್ರೆ ಇನ್ನೊಂದು ಎರಡು ವರ್ಷ ಬಿಟ್ಟಿದ್ರೆ ಒಳ್ಳೆ ಹುಡುಗಿ ಸಿಕ್ಕಿ ಒಳ್ಳೆ ಹುಡುಗಿ ಹಿಂಗೆ ಅಂದ್ಬಿಡ್ತೆ.
ಅವ್ರು ನನ್ನ ಮಕ್ಳು ನೋಡ್ಬೇಕು ನೀನು. ಹ್ಞೂ
ಮೇನ್ ನಿನ್ನ ವಾಯ್ಸೆ, ನನ್ನ ವಾಯ್ಸೇನು ಊರು ತುಂಬಲ್ಲ, ಇಡೀ ಯೂಟ್ಯೂಬಲ್ಲಿ ಹೊಯ್ಕಂತಿರ್ತದೆ, ಬಟ್ ನಿನ್ನ ವಾಯ್ಸೆ.
ಹ್ಞೂ
ತಡಪ್ಪ, ಅದು ಬಂದು ಫೋನ್ ಮಾಡಿ.
ಏ ನಡಿ, ಎಂಥ ಫೋನ್ ತಗೊಂಡಿನಿ ನಾನು, ಎದಕ್ಕನ ತಗೊಂಡೆ ಈ ಫೋನ್ನ.
ಎದಕ್ಕಾಯ್ತಾ?
ಇನ್ನೊಂದು ನಾಲ್ಕು ದಿನ ಹೋಗಿದ್ರೆ ಒಳ್ಳೆ ಫೋನ್ ಸಿಗ್ತಾ ಇತ್ತು, ಒಳ್ಳೆ ಒಳ್ಳೆ ಮಾಡಲ್ ಸಿಗ್ತಾ ಇತ್ತು ಫೋನ್.
ಹೇ ಸುಮ್ಮರ್ಕಾಯ್ತಾ, ನಾವಾಗ ಅನ್ಕೊಂಡಿದ್ರೆ ನಾನೆರಡು ಇನ್ನೊಂದು ಎರಡು ವರ್ಷ ಬಿಟ್ಟಿದ್ರೆ
ಹ್ಞೂ ಒಳ್ಳೆ ಹುಡುಗಿ ಅಂತ ಅನ್ಬೇಕು ಅವಾಗ ನಾನು ಗುರ್ರ.
ಹಾಂ ಹಾಂ ಓಕೆ, ಫಸ್ಟ್ ಆಟ
ಹ್ಞೂ
ಬೇಜಾರು ಆಗ್ಬೇಡಕಾಯ್ತಾ? ಹಾಂ, ಇನ್ನು
ಹೇಳ್ಕೊಡ್ತಿಲ್ಲ, ಸ್ಕೂಲಾಗ ಪಾಠ ಹೇಳ್ಕೊಟ್ಟಂಗೆ ಹೇಳ್ಕೊಡ್ತೀನಿ ನಿನಗೆ. ನಾನೇನ ಬೇಸ
ಬೇಜಾರು ಆಗ್ಬೇಡಕಾಯ್ತಾ?
ಬರಲ್ಲ ನಿನಗೆ, ಅದು ವೇಸ್ಟ್ ಅದು ಮತ್ತೆ.
ಇಲ್ಲ ಇಲ್ಲ, ಬೇಜ ಹೇಳ್ತೀನಿ ನೋಡು.
ಬೇಜಾರಾಗ್ಬೇಡ ಕವಿತಾ, ನಾ ಎಲ್ಲ ನಾವು ಅನ್ಕೊಂಡಂಗ ಆದ್ರೆ.
ಬೇಜಾರು ಆಗ್ಬೇಡಕಾಯ್ತಾ, ನಾವೆಲ್ಲ ಅನ್ಕೊಂಡಂಗ ಆಗ್ತತ ಅಂತ ಅನ್ಬೇಕು, ಕರೆಕ್ಟಾ?
ಹ್ಮ್ ನಾತತ ಅಲ್ಲ, ನಾವೆಲ್ಲ ಅನ್ಕೊಂಡಂಗ ಹಂಗಿದ್ರೆ,
ಬೇಜಾರು ಆಗ್ಬೇಡಕಾಯ್ತಾ? ಬೇಜಾರು ಆಗ್ಬೇಡಕಾಯ್ತಾ, ನಾವೆಲ್ಲ ಅನ್ಕೊಂಡಂಗ ಆಗ್ತತಾ, ಕರೆಕ್ಟಾ?
ನಾವೆಲ್ಲ ಅನ್ಕೊಂಡಂಗ ಆದ್ರೆ
ಹ್ಮ್ ನಾ ಬೇಜಾರು ಆಗ್ಬೇಡಕಾಯ್ತಾ, ನಾವೆಲ್ಲ ಅನ್ಕೊಂಡಂಗ ಆಗಿದ್ರೆ
ನೀನ್ ನಾನು ನಿನ್ಗೆ ಹೇಳ್ಕೊಡಕ್ ಸಲುವಾಗಿ ಇಲ್ಲೇ ಗುರಾಕ್ಸದ್ ನಾನು.
ಬೇಜಾರು ಆಗ್ಬೇಡಕಾಯ್ತಾ? ನಾ
ಏ ಫಸ್ಟ್ಲಿಂದಲೇ ಥೋ, ನಂಗೆ ಮೆಟಲ್ ಎದ್ದೋಗೈತ. ನೀನ್ ನೀನು ಫುಲ್ ಬರಕಲ್ಲ, ದೊಡ್ಡ ಆಕ್ಟಿಂಗ್ ಬರಲ್ಲ ಅಂತ ಆಕ್ಟಿಂಗ್ ನನಗೆ ಮತ್ತೆ ನಾನು ನಿನಗೆ ಬರಲ್ಲ, ನನಗಲ್ಲ. ನಿನ್ಗೆ ಹೇಳ್ಕೊಡಕ್ ಮೆಟಲ್ ಎದ್ದತ್ತ.
ಬೇಜಾರು ಆಗ್ಬೇಡಕಾಯ್ತಾ, ನಾವೆಲ್ಲ ಅನ್ಕೊ ಎಲ್ಲ ನಾವ್ ಅನ್ಕೊಂಡಂಗ ಆಗ್ ಆಗಂಗಿದ್ರೆ
ಬೇಜಾರಾಗ್ಬೇಡ ಕೊಯ್ತು.
ಬೇಜಾರ ಮಾಡಕ್ಕಾಯ್ತಾ?
ಎಲ್ಲ ನಾವ್ ಅನ್ಕೊಂಡಂಗ ಆಗಿದ್ರೆ,
ನಾವ್ ಎಲ್ಲ ನಾವ್ ಅನ್ಕೊಂಡಂಗ ಆಗಂಗಿದ್ರೆ ನಾಲ್ಕು ವರ್ಷದ ಕೆಳಗಡೆ ನನ್ನ ಜೀವನದಲ್ಲಿ ಇಂಥ ಘಟನೆ ನಡೀತು.
ನಾಲ್ಕು ವರ್ಷ ನನ್ನ ಜೀವನದಲ್ಲಿ ಕೂಡ. ಹ್ಮ್.